Rahul Gandhi ಅವರ ಸಂವಿಧಾನದ ಒಳಗೆ ಖಾಲಿ ಇದೆ ಅಂತ ಪ್ರಧಾನಿ Modi ಅವರು ಯಾಕೆ ಹೇಳ್ತಾ ಇದ್ದಾರೆ? ಅವ್ರು ಏನನ್ನ ಹೇಳೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ? ಇಂಥ ಟೀಕೆಗಳ ಮೂಲಕ ಅವ್ರು ಸಂವಿಧಾನಕ್ಕೆ ಅವಮಾನ ಮಾಡ್ತಾ ಇಲ್ವಾ? ಪುಸ್ತಕದ ಕೆಂಪು ಕವರ್ ನಕ್ಸಲರನ್ನ ಸೂಚಿಸುತ್ತೆ ಅಂತ ಬಿಂಬಿಸೋದು ಪ್ರಧಾನಿ ಉದ್ದೇಶನ? ಈ ಪುಸ್ತಕದ ಮುನ್ನುಡಿಯನ್ನ ತಮ್ಮದೇ ಸರ್ಕಾರದ ಮಾಜಿ ಅಟಾರ್ನಿ ಜನರಲ್ ಬರೆದಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ವಾ? Modi ಅವರು ನಿಜವಾಗಿಯೂ ಸಂವಿಧಾನದ ಪರವಾಗಿದ್ರೆ ತಮ್ಮ ಕೆಲಸಗಳ ಮೂಲಕ ಅದನ್ನು ಯಾಕೆ ಸಾಬೀತುಪಡಿಸಬಾರ್ದು? ಸಂವಿಧಾನ ಸಭೆಯ ಶೇಕಡ ತೊಂಬತ್ತರಷ್ಟು ಸದಸ್ಯರು ಸನಾತನಿಗಳಾಗಿದ್ರು ಅಂತ Modi ಅವರು ಯಾಕೆ ಹೇಳ್ತಾ ಇದ್ದಾರೆ? ಅವ್ರು ಏನನ್ನ ಹೇಳೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ? ಇದನ್ನೆಲ್ಲ ಹೇಳೋ ಬದಲು ಹಿಂದೆ ಯಾವುದಕ್ಕಾಗಿ ಆ ಮಹಾನುಭಾವರೆಲ್ಲ ನಿಂತಿದ್ರು, ಆ ಮೌಲ್ಯಗಳಿಗಾಗಿ ಯಾಕೆ Modi ಅವರು ನಿಲ್ಬಾರ್ದು? ಪ್ರಧಾನಿ Modi ಯಾಕೆ ಬಾಲಿಶವಾಗಿ ಮಾತಾಡ್ತಾ ಇದ್ದಾರೆ ಮತ್ತೆ ಏನನ್ನ ಸಾಬೀತುಪಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ? ಸಂವಿಧಾನದ ಪುಸ್ತಕನೇ ಖಾಲಿ ಅಂತ ಹೇಳೋ ಮೂಲಕ ಪ್ರಧಾನಿ Modi ಅವರು ರವಾನಿಸ್ತಾ ಇರುವಂತಹ ಸಂದೇಶ ಏನು? ಯಾಕೆ ಅವ್ರಿಗೆ ಸಂವಿಧಾನದ ಪುಸ್ತಕದ ಬಗ್ಗೆ ಅಷ್ಟೊಂದು ಅಸಹನೆ ಇದೆ? ಇದು ರಾಹುಲ್ ವಿರುದ್ಧದ ಅಸಹನೆ ಮಾತ್ರನಾ ಅಥವಾ ಸಂವಿಧಾನದ ಬಗ್ಗೆನೇ ಅವರೊಳಗಿರುವಂತಹ ಸೂಕ್ತ ಅಸಹನೆ ಭಾಗನ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಸಂವಿಧಾನ ಪುಸ್ತಕದ ಬಗ್ಗೆ ಪ್ರಧಾನಿ Modi ಅವರ ಈ ಅಸಹನೆ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಪ್ರಧಾನಿಯವರು ಈಗ ಖಾಲಿ ಅಂತ ಕರೀತಾ ಇರುವಂತಹ ಈ ಸಂವಿಧಾನದ ಪುಸ್ತಕ ಕೆಲ ವರ್ಷಗಳ ಹಿಂದೆ ಅವ್ರ ಕೈಯಲ್ಲಿ ಕಂಡಂತ ಪುಸ್ತಕನೇ ಆಗಿದೆ. ಕಾಂಗ್ರೆಸ್ ನಾಯಕರ ಕೈಯಲ್ಲಿನ ಸಂವಿಧಾನದ ಪುಟಗಳು ಖಾಲಿ ಅಂತ Modi ಅವರಿಗೆ ಯಾಕೆ ಅನಿಸ್ತಾ ಇದೆ? ರ್ಯಾಲಿಯಲ್ಲಿ Rahul Gandhi ಅವರು ತೋರಿಸ್ತಾ ಇರುವಂತಹ ಕೆಂಪು ರಕ್ಷಾಪುಟದ ಪುಸ್ತಕ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರಿಗೆ ಮೋದಿಜಿ ಅವರು ಕೊಟ್ಟಿದ್ದೇ ಆಗಿದೆ. ಎರಡ್ ಸಾವಿರದ ಹದಿನೇಳರ ಜುಲೈನಲ್ಲಿ ಅವರು ಕೋವಿಂದ್ ಅವರಿಗೆ ಇದೇ ಪುಸ್ತಕ ನೀಡ್ತಾ ಇರುವಂತಹ ಚಿತ್ರ ಇದೆ. ಹಾಗಾದ್ರೆ ಅವ್ರ ಪುಸ್ತಕದೊಳಗೆ ಏನಿದೆ ಅಂತ ಆಗ ನೋಡಿರ್ಲಿಲ್ವಾ? ಕಾಂಗ್ರೆಸ್ ನಾಯಕರು ತೋರಿಸ್ತಾ ಇರುವಂತಹ ಪುಸ್ತಕದ ಪುಟಗಳಲ್ಲಿ ಏನೂ ಇಲ್ಲ ಅಂತ ಅವ್ರು ಯಾಕೆ ಹೇಳ್ತಾ ಇದ್ದಾರೆ? ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಲ್ಲಿ ಅಮಿತ್ ಶಾ ಅವರಿಗೆ ಖುದ್ದು ಪುಸ್ತಕದ ಪ್ರಕಾಶಕರೇ ನೀಡಿದಂತಹ ಪುಸ್ತಕ ಕೂಡ ರ್ಯಾಲಿಯಲ್ಲಿ Rahul Gandhi ಅವರು ತೋರಿಸ್ತಾ ಇರುವಂತಹ ಪುಸ್ತಕನೇ ಆಗಿದೆ. Modi ಮತ್ತು ಶಾ ಇಬ್ರು ಕೂಡ ಆ ಪುಸ್ತಕವನ್ನ ಈವರೆಗೂ ತೆರೆದು ಕೂಡ ನೋಡಿರ್ಲಿಲ್ವಾ? ಬಿಜೆಪಿ ಅವರು ಕೇವಲ ಪುಸ್ತಕದ ಒಂದು ಕೆಂಪು ಕವರ್ ಅನ್ನ ನೋಡಿ ನಕ್ಸಲ್, ಅರ್ಬನ್ ನಕ್ಸಲ್ ಅಂತ ಜೋಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ? ಈ ರೀತಿ ಹೇಳೋ ಮೂಲಕ ಚುನಾವಣೆಯ ಬಹಳ ಮುಖ್ಯ ವಿಷಯವನ್ನ ಬದಿಗೆ ಸರಿಸೋದು ಅವ್ರ ತಂತ್ರನ? ಖಾಲಿ ಪುಸ್ತಕ ಅನ್ನುವಂಥ Modi ಅವ್ರ ಮಾತಿಗೆ Rahul Gandhi ಅವರು ಕೂಡ ಪ್ರತ್ಯುತ್ತರ ನೀಡಿದ್ದಾರೆ. ಅದು ಮಾತ್ರ ಅಲ್ಲದೆ ಅದು ಖಾಲಿ ಪುಸ್ತಕ ಅಲ್ಲ ಅಂತ ರ್ಯಾಲಿಯಲ್ಲಿ ಅದನ್ನ ತೆರೆದು ತೋರಿಸಿದ್ದಾರೆ. ರ್ಯಾಲಿಯಲ್ಲಿ ಪುಸ್ತಕ ತೋರಿಸ್ತಾ ರಾಹುಲ್ ಅವರು ಹೇಳುವಂಥ ಮಾತುಗಳು ಬಹಳ ಮುಖ್ಯವಾದವುಗಳು. ಇದು ಹೊಸ ಪುಸ್ತಕ ಏನೂ ಅಲ್ಲ, ಇದಕ್ಕಾಗಿ ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ ಯುದ್ಧ ನಡೀತಾ ಇದೆ. ಅಂಬೇಡ್ಕರ್, ಮಹಾತ್ಮ ಗಾಂಧಿ, ಫುಲೆ ಅವರೆಲ್ಲರ ಯೋಚನೆಗಳು ಇದರಲ್ಲಿವೆ. ಇದನ್ನ ತೆರೆದು ನೋಡಿದ್ರೆ ಗೊತ್ತಾಗುತ್ತೆ ಸಂವಿಧಾನದ ಮೂಲಕ ದೇಶ ನಡಿಬೇಕು ಅಂತ ಕಾಂಗ್ರೆಸ್ ಹೇಳುತ್ತೆ. ಆದ್ರೆ ಸಂವಿಧಾನವನ್ನ ಇಲ್ಲವಾಗಿಸಬೇಕು, ಅದರ ಅಗತ್ಯ ನಮಗೆ ಇಲ್ಲ ಅಂತ ಬಿಜೆಪಿ ಆರ್ ಎಸ್ ಎಸ್ ಹೇಳ್ತಾ ಇವೆ. ನಾನಿದನ್ನ ನಿಮ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದ್ರೆ ಗಾಂಧಿ ಅಂಬೇಡ್ಕರ್ರ ನೆನಪನ್ನ ನಿಮಗ್ ಮಾಡ್ಕೊಡೋದಿಕ್ ಬಯಸ್ತೀನಿ. ಅವ್ರ ನೋವು, ದುಃಖ ಮತ್ತು ನೆತ್ತರಿನಿಂದ ಇದು ಸಿದ್ಧವಾಗಿದೆ.
ಗಾಂಧೀಜಿಯವರು ಇದಕ್ಕಾಗಿ ತಮ್ಮ ಪ್ರಾಣವನ್ನೇ ತೆತ್ತರು. ಆದ್ರೆ ಇವತ್ತು ಭಾರತದ ಪ್ರಧಾನಿ ಇದ್ರೊಳಗೆ ಏನೇನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಖಾಲಿ ಪುಸ್ತಕ ಅಂತ ಹೇಳ್ತಾ ಇದ್ದಾರೆ. ಇದು ಖಾಲಿ ಪುಸ್ತಕ ಅಲ್ಲ, ಅವ್ರಿಗಿದು ಖಾಲಿ ಅಂತ ಅನ್ನಿಸ್ಬಹುದು. ಯಾಕಂದ್ರೆ ಅವ್ರು ಯಾವತ್ತೂ ಕೂಡ ಇದನ್ನ ಓದಿಯೇ ಇಲ್ಲ. ಆರ್ ಎಸ್ ಎಸ್ ಮಂದಿ ಅಂತೂ ಇದನ್ನ ಒಪ್ಕೊಂಡವರೇ ಅಲ್ಲ ಅಂತ ಹೇಳಿದ್ದಾರೆ Rahul Gandhi ಅವರು.
ये नई किताब नहीं है, इसके लिए हजारों साल से इस देश में लड़ाई चल रही है। और हमारे जो महापुरुष हैं, जो लीडर्स रहे हिंदुस्तान के, अंबेडकर जी हों, महात्मा गांधी हों, फूले जी हों, उन सब की सोच इसमें है। आप अगर इसको खोल के पढ़ेंगे तो जो बिरसा मुंडा जी कर रहे थे और कह रहे थे, इसमें आपको दिखेंगे। कांग्रेस पार्टी कहती है देश को संविधान से चलाना चाहिए और आर एस एस बी जे पी कहती है संविधान को परे करो, संविधान को हटाओ, इसकी कोई जरूरत नहीं है। मैं हर मीटिंग में संविधान दिखाता हूं क्योंकि मैं आपको याद दिलाना चाहता हूं, आप ही की क्रांति की याद दिलाना चाहता हूं, आप ही के शहीदों की याद दिलाना चाहता हूं, अंबेडकर जी, गांधी जी, इनकी याद दिलाना चाहता हूं और आपको याद दिलाना चाहता हूं कि उनके दर्द, उनके दुख, उनके खून से ये किताब बनी है। गांधी जी ने अपनी जिंदगी दी, बिरसा मुंडा जी ने जिंदगी दी इस किताब के लिए। और आज हिंदुस्तान के प्रधानमंत्री कहते हैं कि इस किताब के अंदर कुछ नहीं है, खाली किताब है। देखिए, ये खाली किताब नहीं है, ये देखिए, वो उनको खाली लगती है क्योंकि उन्होंने ये किताब कभी नहीं पढ़ी। आर एस एस के लोग इस किताब को मानते नहीं हैं, इसको पढ़ते नहीं हैं।
ಹತ್ತು ವರ್ಷಗಳಿಂದ ಪ್ರಧಾನಿಯಾಗಿರುವಂತಹ Modi ಯಾಕೆ ಜನರೆದುರು ಈ ರೀತಿ ಮಾತಾಡಿ ಸಣ್ಣವರಾಗ್ತಾ ಇದ್ದಾರೆ? Modi ಅವರು ಹೇಳೋದು ಬರೀ ಸುಳ್ಳುಗಳನ್ನ ಮಾತ್ರ, ಮತ್ ಅವ್ರಿವ್ರು ಹೇಳಿದ್ದನ್ನೇ ನೆಚ್ಕೊಂಡು ಮಾತಾಡ್ತಾರೆ ಅಂತ ಅವ್ರ ಬಗ್ಗೆ ಜನ ಅಂದ್ಕೊಳ್ಬೇಕಾ? ತನ್ನ ಮಾತುಗಳು ಬಹಳ ಚಾಣಾಕ್ಷ ಮಾತುಗಳು ಅನ್ನುವಂಥ ಭ್ರಮೆ ಏನಾದ್ರೂ ಅವರನ್ನ ತುಂಬಿಕೊಂಡಿರ್ಬಹುದಾ? ತಮ್ಮ ಸಭೆಯಲ್ಲಿ ನಿರಂತರವಾಗಿ ಸಂವಿಧಾನವನ್ನ ತೋರಿಸ್ತಾ ಇರುವಂತಹ ಏಕೈಕ ಕಾಂಗ್ರೆಸ್ ನಾಯಕ Rahul Gandhi ಅನ್ನೋದು ಮೋದಿಜಿಯವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅದ್ರ ಕವರ್ ಕೆಂಪು ಬಣ್ಣದ್ದು ಅನ್ನೋದು ಗೊತ್ತಿದೆ. ಆದ್ರೆ ಅವರು Rahul Gandhi ಅವರ ಹೆಸರನ್ನ ತೆಗೆದುಕೊಳ್ಳದೆ ಕಾಂಗ್ರೆಸ್ ಮಂದಿ ಅಂತ ಹೇಳ್ತಾರೆ. ಕಾಂಗ್ರೆಸ್ ಮಂದಿ ಸಂವಿಧಾನದ ಹೆಸರಿನಲ್ಲಿ ಬೇರೆಯದೇ ಆದಂತಹ ಒಂದು ಕೆಂಪು ಪುಸ್ತಕವನ್ನ ತೋರಿಸ್ತಾ ಇದ್ದಾರೆ. ಕಾಂಗ್ರೆಸ್ನ ಕೆಂಪು ಪುಸ್ತಕದ ಮೇಲೆ ಮಾತ್ರ ಭಾರತದ ಸಂವಿಧಾನ ಅಂತ ಬರೆದಿದೆ. ಆದ್ರೆ ಅದು ತೆರೆದು ನೋಡಿದ್ರೆ ಗೊತ್ತಾಗುತ್ತೆ, ಒಳಗಡೆ ಅದು ಖಾಲಿ ಇದೆ, ಎಲ್ಲಾ ಪುಟಗಳು ಖಾಲಿ ಇವೆ, ಅದರೊಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೇ ಒಂದು ಶಬ್ದ ಕೂಡ ಇಲ್ಲ.
ಅಂಬೇಡ್ಕರನ್ನ ದ್ವೇಷಿಸುವಂಥ ಒಂದು ನಮೂನೆ ಅದಾಗಿದೆ. ಇಡೀ ದೇಶ ಅದನ್ನು ನೋಡಿ ಹೈರಾಣಾಗಿ ಹೋಗಿದೆ. ಸಂವಿಧಾನವನ್ನೇ ಇಲ್ಲವಾಗಿಸುವಂಥ ಕಾಂಗ್ರೆಸ್ನ ಹಳೆಯ ಆಲೋಚನೆಯ ರೀತಿ ಇದಾಗಿದೆ. ಈ ಕಾಂಗ್ರೆಸ್ ನಾಯಕರು ದೇಶದಲ್ಲಿ ಅಂಬೇಡ್ಕರರ ಸಂವಿಧಾನವನ್ನಲ್ಲ, ತಮ್ಮದೇ ಬೇರೆ ಒಂದು ಸಂವಿಧಾನವನ್ನು ತರೋದಿಕ್ಕೆ ಬಯಸ್ತಾ ಇದ್ದಾರೆ. ಈ ಕೆಲಸವನ್ನ ಅವರು ಎಮರ್ಜೆನ್ಸಿ ಸಮಯದಲ್ಲಿ ಮಾಡಿದ್ರು. ಬೇರೆನೇ ಸಂವಿಧಾನವನ್ನ ತರೋದಿಕ್ಕೆ ಇವರು ಸಂವಿಧಾನದ ಜೊತೆಗೆ ಚಲ್ಲಾಟ ಆಡ್ತಾ ಇದ್ದಾರೆ ಅಂತ ಮೋದಿಜಿ ಅವರು ಹೇಳಿದ್ದಾರೆ.
कांग्रेस के लोग संविधान के नाम पर अपनी एक अलग लाल किताब बंटवा रहे हैं। कांग्रेस की लाल किताब पर ऊपर तो लिखा है भारत का संविधान, लेकिन लोगों ने जब भीतर से खोला तो पता चला कि लाल किताब कोरी है, सारे पन्ने कोरे, उसमें बाबा साहब के संविधान का एक शब्द भी नहीं लिखा है। ये उनकी बाबा साहब के प्रति जो नफरत है ना, उसका ये नमूना है। और देख, पूरा देश ये देख करके हैरान है कि चुनाव में इतना झूठा करने की इनकी हिम्मत, संविधान के नाम पर लाल किताब छपवाना, उसमें से संविधान के शब्दों को हटाना, ये संविधान को खत्म करने की कांग्रेस की पुरानी सोच का नमूना है। ये कांग्रेस वाले देश में बाबा साहब का नहीं, अपना अलग ही संविधान चलाना चाहते हैं। यही कोशिश इन लोगों ने आपातकाल के दौरान की थी, इमरजेंसी में की थी। अब अपनी अलग किताब छपवा कर ये संविधान का मजाक उड़ा रहे हैं।
ಹೇಗಿದೆ ನೋಡಿ ಮೋದಿಜಿ ಅವ್ರ ಮಾತು. ಆ ಪುಸ್ತಕದೊಳಗೆ ಸಂವಿಧಾನದ ಒಂದೇ ಒಂದು ಪದ ಇಲ್ವಂತೆ. ಕಾಂಗ್ರೆಸ್ಸಿಗರು ಅಂಬೇಡ್ಕರರ ಸಂವಿಧಾನವನ್ನ ದ್ವೇಷ ಮಾಡ್ತಾ ಇದ್ದಾರಂತೆ. ತಾವೇನ್ ಹೇಳ್ತಾ ಇದ್ದೀವಿ ಅನ್ನೋದು ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ ಮತ್ತು ತಮ್ಮ ಯಥಾ ಪ್ರಕಾರದ ಸುಳ್ಳಿನ ಮೂಲಕನೇ ಕಾಂಗ್ರೆಸ್ ಅನ್ನ ಹಣಿಯೋದಕ್ಕೆ ಅವ್ರು ನೋಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದೇ ಪುಸ್ತಕ ಎರಡ್ ಸಾವಿರದ ಹದಿನೇಳರಿಂದಲೂ ಕೂಡ ಅವ್ರ ಬಳಿ ಇದೆ. ಆದ್ರೆ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಇದು ವ್ಯಾಪಕ ಚರ್ಚೆಯ ವಸ್ತು ಆಯಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಡೀ ವರ್ಷ ಇದರ ಐದು ಸಾವಿರ ಪ್ರತಿಗಳು ಮಾರಾಟ ಆಗಿದ್ವು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಹುಲ್ ಅವರು ಇದನ್ನ ತೋರಿಸೋದಕ್ಕೆ ಶುರು ಮಾಡಿದ ಮೇಲೆ ಆರೇ ತಿಂಗಳಲ್ಲಿ ಐದ್ ಸಾವಿರಕ್ಕೂ ಹೆಚ್ಚು ಪ್ರತಿಗಳು ಮಾರಾಟ ಆಗಿದ್ವು. ಚುನಾವಣೆ ನಂತರ ಕೂಡ ಇದರ ಚರ್ಚೆ ಮುಂದುವರೆದಿತ್ತು. ಎರಡ್ ಸಾವಿರದ ಒಂಬತ್ತರಿಂದ ಇದು ಪ್ರಕಟ ಆಗ್ತಾ ಇದೆ ಮತ್ತೆ ಇದರ ಪ್ರಸ್ತಾವನೆಯನ್ನ Modi ಸರ್ಕಾರದ ಮಾಜಿ attorney general K K Venugopal ಬರೆದಿದ್ದಾರೆ. ಅವರು ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಈ ದೇಶದ ಅಟಾರ್ನಿ ಜನರಲ್ ಆಗಿದ್ರು. ಇಷ್ಟೆಲ್ಲಾ ವಾಸ್ತವ ಇರುವಾಗ್ಲೂ ಕೂಡ Modi ಅವರು ಇದರ ಕೆಂಪು ಕವರ್ ಬಗ್ಗೆ ಪ್ರಸ್ತಾಪ ಮಾಡಿ ಅರ್ಬನ್ ನಕ್ಸಲ್ ಜೊತೆಗೆ ಜೋಡಿಸಿ ಮಾತಾಡ್ತಾ ಇದ್ದಾರೆ. ಐದು ವರ್ಷಗಳ ಕಾಲ ತಮ್ಮದೇ ಸರ್ಕಾರದ ಅಟಾರ್ನಿ ಜನರಲ್ ಆಗಿದ್ದಂತಹ ಕೆ ಕೆ ವೇಣುಗೋಪಾಲ್ ಪ್ರಸ್ತಾವನೆ ಬರೆದಿರುವಂತಹ ಪುಸ್ತಕವನ್ನೇ Modi ಅವರು ಖಾಲಿ ಇದೆ ಅಂತ ಹೇಳ್ತಾ ಇದ್ದಾರೆ. Modi ಅವರು ಹೇಳ್ತಾ ಇರೋ ಹಾಗೆ ಈ ದೇಶದಲ್ಲಿ ಮೇಲೆ ಮಾತ್ರ ಭಾರತದ ಸಂವಿಧಾನ ಅಂತ ಬರೆದು ಒಳಗಡೆ ಸಂವಿಧಾನನೇ ಇಲ್ಲದಂತೆ ಪ್ರಕಟಿಸೋದಿಕ್ಕೆ ಸಾಧ್ಯ ಇದೆಯಾ? ಯಾವ ಪ್ರಕಾಶಕನಾದ್ರೂ ಅಂಥದ್ದೊಂದು ಉದ್ದಟತನವನ್ನ ತೋರ್ಸೋದಿಕ್ಕೆ ಸಾಧ್ಯ ಇದೆಯಾ? ಯಾಕೆ ಮೋದಿಜಿಯವರು ತೀರಾ ಈ ರೀತಿ ಕೆಳಮಟ್ಟದ ಮಾತುಗಳನ್ನ ಆಡ್ತಾರೆ?
कांग्रेस की लाल किताब पर ऊपर तो लिखा है भारत का संविधान, लेकिन लोगों ने जब भीतर से खोला तो पता चला कि लाल किताब कोरी है।
ಈ ರೀತಿ ಹೇಳೋ ಮೂಲಕ ಈ ದೇಶದ ಪ್ರಧಾನಿಯವರೇ ಸಂವಿಧಾನವನ್ನ ಮತ್ತು ಅದರ ಹಿಂದಿರುವಂತಹ ಮಹಾನ್ ವ್ಯಕ್ತಿಗಳನ್ನ ಅವಮಾನ ಮಾಡ್ತಾ ಇದ್ದಾರಲ್ವಾ? Rahul Gandhi ಅವರು ಬಹಳ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಪುಸ್ತಕದ ಪುಟಗಳು ಖಾಲಿ ಇವೆ ಅಂತ ಹೇಳೋ ಮೂಲಕ ಮೋದಿಜಿಯವರು ನನ್ನನ್ನು ಅವಮಾನಿಸ್ತಾ ಇಲ್ಲ, ಅವರು ಬಿರ್ಸಾ ಮುಂಡಾ, ಅಂಬೇಡ್ಕರ್, ಗಾಂಧಿ ಅವರನ್ನ ಅವಮಾನ ಮಾಡ್ತಾ ಇದ್ದಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಹಿಂದೂಸ್ತಾನದ ರೈತರು, ಕಾರ್ಮಿಕರ ಹಾಗೆ ಇಲ್ಲಿನ ನಿರುದ್ಯೋಗಿ ಯುವಕರನ್ನ ಅವಮಾನ ಮಾಡ್ತಾ ಇದ್ದಾರೆ. ಇದು ಸತ್ಯ. ದೇಶದಲ್ಲಿ ಜಾತಿ ಜನಗಣತಿ ಅಗತ್ಯ ಇದೆ, ಅದನ್ನ ಮಾಡಿ ಮತ್ತು ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ಆದಿವಾಸಿಗಳಿಗೆ ಅವರ ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನ ಹೇಳಿ ಅಂತಂದ್ರೆ ನರೇಂದ್ರ ಮೋದಿಜಿ ಅವ್ರು ಮಾತಾಡೋದೇ ಇಲ್ಲ. ಅದಾದ ಬಳಿಕ ಒಂದೂವರೆ ಗಂಟೆ ಭಾಷಣ ಮಾಡ್ತಾರೆ, ಆದ್ರೆ ಮೀಸಲಾತಿ ಜನಗಣತಿ ಬಗ್ಗೆ ಒಂದೇ ಒಂದು ಶಬ್ದವನ್ನು ಕೂಡ ಅವ್ರು ಹೇಳೋದಿಲ್ಲ. ಮೀಸಲಾತಿಯನ್ನ ಶೇಕಡ ಐವತ್ತಕ್ಕಿಂತ ಹೆಚ್ಚು ಮಾಡ್ಬೇಕು ಅಂತ ಪ್ರತಿ ಸಭೆಯಲ್ಲೂ ಕೂಡ ಹೇಳ್ತಾ ಬಂದಿದ್ದೀನಿ. ಜಾತಿ ಜನಗಣತಿ ಆಗ್ಬೇಕು ಅಂತ ಪ್ರತಿ ಸಭೆಯಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಆದ್ರೆ ದೇಶದ ಪ್ರಧಾನಿಯವರು ಸಾರ್ವಜನಿಕ ವೇದಿಕೆಯಲ್ಲಿ ಬರೀ ಸುಳ್ಳನ್ನ ಹೇಳ್ತಾರೆ.
जब नरेंद्र Modi ji कहते हैं कि संविधान के अंदर कुछ नहीं है, खाली है, जब कहते हैं Rahul Gandhi लाल संविधान दिखा रहा है, तो Rahul Gandhi का अपमान नहीं कर रहे हैं, वो बिरसा मुंडा जी का, अंबेडकर जी का, गांधी जी का अपमान कर रहे हैं। और उनसे भी ज्यादा हिंदुस्तान के किसान का, हिंदुस्तान के मजदूर का, हिंदुस्तान के बेरोजगार युवा का अपमान कर रहे हैं। सच्चाई है ये। मैंने पार्लियामेंट में नरेंद्र Modi ji से कहा आप एक काम कीजिए, ये जो दीवार बनी है पचास परसेंट रिजर्वेशन की, नरेंद्र Modi ji इसको आप तोड़ दीजिए। विपक्ष आपका पूरा समर्थन करेगा, Rahul Gandhi आपका पूरा समर्थन करेगा अगर ये आप ये दीवार तोड़ोगे। नरेंद्र Modi ने एक शब्द नहीं बोला। उनके सामने मैंने बोला, नरेंद्र Modi ji, देश को जाति जनगणना की जरूरत है, जाति जनगणना कराइए, पिछड़ों को बताइए उनकी कितनी आबादी है, दलितों को बताइए उनकी कितनी भागीदारी है, आदिवासियों को बताइए उनकी कितनी भागीदारी है। नरेंद्र Modi ji ने एक शब्द नहीं बोला। डेढ़ घंटे का भाषण दिया, उसके बाद ना रिजर्वेशन के बारे में ना जाति जनगणना के बारे में एक शब्द बोला। और फिर अपने भाषण में कहते हैं कि Rahul Gandhi रिजर्वेशन के खिलाफ है। मैं हर मीटिंग में कहता हूं कि रिजर्वेशन को पचास परसेंट से ज्यादा कर देना चाहिए। हर मीटिंग में कहता हूं, हर मीटिंग में मैं कहता हूं जाति जनगणना होना चाहिए। और देश का प्रधानमंत्री खुलकर स्टेज में झूठ बोलता है।
Modiji ಯಾಕೆ ಬರೀ ಸುಳ್ಳುಗಳನ್ನು ನಿರ್ಲಜ್ಜೆಯಿಂದ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ಅವರಿಗೆ ಚುನಾವಣೆಯ ವಿಷಯಗಳ ಜಾಗದಲ್ಲಿ ಇಂಥ ಏನೋ ಒಂದನ್ನು ತಂದು ಜನರ ಗಮನವನ್ನ ಬೇರೆ ಕಡೆ ಸೆಳೆಯುವಂತಹ ಅನಿವಾರ್ಯತೆ ಇದೆ. ಇನ್ನು ಇಲ್ಲಿನ ಮಡಿಲ ಮೀಡಿಯಾಗಳಿಗೆ ಕನಿಷ್ಠ ಮಟ್ಟದ ಸ್ವಂತಿಕೆ ಅನ್ನೋದು ಕೂಡ ಇಲ್ಲ. ಅವು ಸಂವಿಧಾನದ ಕೆಂಪು ಕವರ್ ಬಗ್ಗೆ ಮಾಡಿದಂಥ ಚರ್ಚೆಗಳೆಷ್ಟು ಮತ್ತು ಸೋಯಾ ಬೆಲೆಯ ಬಗ್ಗೆ ಮಾಡಿರುವಂತಹ ಚರ್ಚೆಗಳೆಷ್ಟು ಅನ್ನೋದನ್ನು ನಾವು ನೋಡಬಹುದು. ಈ ಎಲ್ಲಾ ನಾಟಕಗಳಿಂದಾಗಿ ಜನರ ಗಮನ ಬೇರೆಡೆಗೆ ಹೋಗೋದಂತೂ ನಿಜ. Modi ಹೇಳುವಂಥ ಸುಳ್ಳುಗಳನ್ನೆಲ್ಲ ಇಲ್ಲಿನ ಮಡಿಲ ಮೀಡಿಯಾಗಳು ವರದಿ ಅನ್ನುವಂಥ ಹೆಸರಿನಲ್ಲಿ ಕಕ್ಕತ್ವೆ. ಪತ್ರಿಕೆಗಳ ಫ್ರಂಟ್ ಪೇಜ್ನಲ್ಲಿ ಕಾಂಗ್ರೆಸ್ ನಾಯಕರು ತೋರಿಸ್ತಾ ಇರುವಂತಹ ಪುಸ್ತಕ ಯಾವುದು ಅನ್ನುವಂಥ ವಿಚಾರನೇ ಚರ್ಚೆಗೆ ಬರುತ್ತೆ. ಪ್ರಧಾನಿ Modiji ಈ ಮಾತನ್ನ ನಿಲ್ಲಿಸಿದ್ರು ಕೂಡ ಗೋಧಿ ಮೀಡಿಯಾಗಳ ಇಂಥ ವರದಿಗಳು ನಿಲ್ಲೋದೇ ಇಲ್ಲ. ಸುಳ್ಳುಗಳನ್ನೇ ಮುಂದುವರಿಸ್ತಾ ಅವು ಸತ್ಯವನ್ನೇ ಮರೆತು ಬಿಡ್ತವೆ. ಸಂವಿಧಾನ ಸಭೆಯ ಶೇಕಡ ಎಂಬತ್ತರಿಂದ ತೊಂಬತ್ತರಷ್ಟು ಸದಸ್ಯರು ಸನಾತನಿಗಳಾಗಿದ್ರು ಅಂತ Modiji ಹೇಳ್ಬಿಡ್ಬಲ್ರು. ಈ ದೇಶವನ್ನ ಮುನ್ನಡೆಸೋದಕ್ಕೆ ನಮಗ್ ಶಕ್ತಿ ಕೊಟ್ಟಿರುವಂತಹ ಈ ಸಂವಿಧಾನದ ರಚನೆ ಹಿಂದೆ ಇದ್ದಂತಹ ಸಂವಿಧಾನ ಸಭೆಯಲ್ಲಿ ಶೇಕಡ ಎಂಬತ್ತರಿಂದ ತೊಂಬತ್ತಕ್ಕಿಂತಲೂ ಹೆಚ್ಚು ಮಂದಿ ಸನಾತನಿಗಳಾಗಿದ್ರು. ಅವರೆಲ್ಲ ಇಷ್ಟೊಂದು ಉತ್ತಮ ಸಂವಿಧಾನವನ್ನ ತಯಾರಿಸೋದಕ್ಕೆ ಅಂಬೇಡ್ಕರ್ ಅವರಿಗೆ ಸಾಥ್ ನೀಡಿದ್ರು ಅಂತ Modiji ಅವರು ಹೇಳ್ಬಿಡ್ತಾರೆ. ಆದ್ರೆ ಆ ಮಹಾನುಭಾವರಾದ್ರೂ ಧರ್ಮದ ಆಧಾರದಲ್ಲಿ ಗುರುತಿಸಿಕೊಂಡವರಾಗಿರ್ಲಿಲ್ಲ. ಧರ್ಮದ ಹೆಸರಿನ ರಾಜಕಾರಣ ದೇಶವನ್ನ ಒಡೆಯುತ್ತೆ ಅಂತ ಪ್ರತಿಪಾದಿಸಿದವರಾಗಿದ್ರು. ಸಂವಿಧಾನ ಸಭೆಯ ಮೂರ್ನೂರ ಎಂಬತ್ತೊಂಬತ್ತು ಸದಸ್ಯರು ನೂರ ಅರವತ್ತೈದು ದಿನಗಳವರೆಗಿನ ಒಂದೇ ದಿನವೂ ಧರ್ಮದ ಮೂಲಕ ದೇಶದ ಮತ್ತು ನಾಗರಿಕರ ಗುರುತಿಸುವಿಕೆ ಬಗ್ಗೆ ಹೇಳಿದ್ದಿರ್ಲಿಲ್ಲ. ಯಾರು ಕೂಡ ತಮ್ಮನ್ನ ಸನಾತನಿಗಳು ಅಂತ ಕರೆದುಕೊಂಡವ್ರು ಇರ್ಲಿಲ್ಲ. ಆದ್ರೆ ಈಗ Modiji ಅವರನ್ನ ಸನಾತನಿಗಳು ಅಂತ ಕರೆಯೋ ಮೂಲಕ ಬೇರೆದೇ ರೀತಿಯಲ್ಲಿ ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ದೇಶಕ್ಕೆ ವಿಶ್ವಶ್ರೇಷ್ಠ ಸಂವಿಧಾನ ಕೊಟ್ಟಂತ ಸಭೆಯಲ್ಲಿದ್ದವರನ್ನ ಪ್ರಧಾನಿ Modi ಅವರು ಈ ರೀತಿ ಅವಮಾನ ಮಾಡ್ತಾ ಇದ್ದಾರೆ. ಶೇಕಡ ತೊಂಬತ್ತರಷ್ಟು ಸನಾತನಿಗಳಾಗಿದ್ದು ಶೇಕಡ ಹತ್ತರಷ್ಟು ಮಾತ್ರ ಬೇರೆಯವರು ಅಂತ ಬಿಂಬಿಸೋದಕ್ಕೆ ವಿನಾಕಾರಣ ಯತ್ನ ನಡೆಸಿದ್ದಾರೆ.
कान खोल करके सुन लो, ये जो संविधान इतना महान बना है, ये जो संविधान हमें देश को आगे ले जाने की ताकत देता है, इस संविधान को बनाने के लिए जो संविधान सभा थी उसमें अस्सी नब्बे परसेंट से भी ज्यादा, अस्सी नब्बे परसेंट से भी ज्यादा सबके सब सनातनी थे और उन सनातनियों ने इतना उत्तम संविधान बनाने में बाबा साहब आंबेडकर का साथ दिया है।
ಸಂವಿಧಾನಕ್ಕೂ ಬಿಜೆಪಿಗೂ ಸಂಘ ಪರಿವಾರಕ್ಕೂ ಎಂಥ ಸಂಬಂಧ ಇದೆ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ. ನಮಗೆ ನಾನ್ನೂರು ಸೀಟ್ ಬೇಕಾಗಿರೋದೇ ಈ ಸಂವಿಧಾನವನ್ನ ಬದಲಾಯಿಸೋದಿಕ್ಕೆ ಅಂತ ಇದೇ ಬಿಜೆಪಿ ಮುಖಂಡರು ಸಂಸದರು ಘಂಟಾಘೋಷವಾಗಿ ಹೇಳಿದ್ದನ್ನ ಈ ದೇಶ ಮರ್ತಿಲ್ಲ. ನಾವು ಬಂದಿರೋದೇ ಈ ದೇಶದ ಸಂವಿಧಾನವನ್ನ ಬದಲಾಯಿಸೋದಿಕ್ಕೆ ಅಂತ ಹೇಳ್ಕೊಂಡವ್ರು ಇರುವಂಥ ಪಕ್ಷ ಬಿಜೆಪಿ. ಬಿಜೆಪಿ ಸಂವಿಧಾನವನ್ನ ಬದಲಾಯಿಸಿ ಈಗಿರುವಂಥ ಸಂಸದೀಯ ವ್ಯವಸ್ಥೆಯನ್ನ ತೆಗೆದುಹಾಕಿ ಅಧ್ಯಕ್ಷೀಯ ವ್ಯವಸ್ಥೆಯನ್ನ ತರೋದಿಕ್ಕೆ ಬಯಸ್ತಾ ಇದೆ. ಅದಕ್ಕೆ ದೇಶ ಅವಕಾಶವನ್ನ ನೀಡಬಾರ್ದು ಅಂತ ಮಹಾತ್ಮ ಗಾಂಧೀಜಿಯ ಮರಿ ಮೊಮ್ಮಗ ತುಷಾರ್ ಗಾಂಧಿ ಹೇಳಿದ್ರು. ಹಾಗಾಗಿ Rahul Gandhi ಅವರು ಆಗಾಗ ಹೋದಲ್ಲಿ ಬಂದಲ್ಲಿ ಈ ದೇಶದ ಸಂವಿಧಾನವನ್ನ ತೋರಿಸಿ ಜನರಲ್ಲಿ ಜಾಗೃತಿಯನ್ನ ಮೂಡಿಸಿದಾಗ ಪ್ರಧಾನಿಯವರಿಗೆ ಕಿರಿಕಿರಿ ಆಗತ್ತಾ? ಸಂವಿಧಾನ ಸಭೆಯ ಇತಿಹಾಸಕಾರರು ಸಂವಿಧಾನ ಸಭೆಯ ಕುರಿತ ಮೋದಿಜಿಯವ್ರ ಮಾತನ್ನ ಗಮನಿಸಬೇಕಾಗಿದೆ. ಬರೀ ಸುಳ್ಳುಗಳಿಂದಲೇ ಸಾಧಿಸ್ತೀನಿ ಅಂತ ಹೊರಟಿರುವವರ ಬಣ್ಣ ಪೂರ್ತಿಯಾಗಿ ಬದಲಾಗುವಂಥ ದಿನಗಳು ಬಹುಶಃ ಬಹಳ ದೂರ ಇರ್ಲಿಕ್ಕಿಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.